ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳಿಗೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ ಐವಿಎಫ್ ಸೆಂಟರ್ ನಿಮಗಾಗಿ ತಂದಿದೆ ಪರಿಪೂರ್ಣ ಆಫರ್. ಐವಿಎಫ್ ಚಿಕಿತ್ಸೆ ಮೇಲೆ ಬರೋಬ್ಬರಿ ಒಂದು ಲಕ್ಷ ರೂಗಳ ಭಾರೀ ರಿಯಾಯಿತಿ. ಆಫರ್ ಪಡೆಯಲು ಒಂಬತ್ತು ಸೊನ್ನೆ ಏಳು ಒಂದು ಎರಡು ಮೂರು ನಾಲ್ಕು ಸೊನ್ನೆ ಸೊನ್ನೆ ಐದುಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ಈ ಆಫರ್ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಮಾತ್ರ.
ನಮ್ಮ ಟೋಟಲ್ ಕನ್ನಡ ಯೂಟ್ಯೂಬ್ ವಾಹಿನಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. Cinema Swarasyagalu ಸರಣಿಯ ಮತ್ತೊಂದು ಸಂಚಿಕೆಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಸಾವಿರದ ಒಂಬೈನೂರ ನಲವತ್ತೈದನೇ ಇಸ್ವಿ ಜನವರಿ ಆರನೇ ತಾರೀಕು ಬಳ್ಳಾರಿಯಲ್ಲಿ ಜಯಂತಿಯವರ ಜನನ ಆಗುತ್ತೆ. ಅವರೇ ಮನೆಗೆ ಹಿರಿಯ ಮಗಳು. ಅವರ ಆ ದಿನಗಳ ಹೆಸರು ಕಮಲಕುಮಾರಿ. ತಂದೆ ಬಾಲಸುಬ್ರಹ್ಮಣ್ಯಂ ಅವರು ಸೈಂಟ್ ಜೋಸೆಫ್ ಕಾಲೇಜ್ನಲ್ಲಿ ಇಂಗ್ಲೀಷ್ ಲೆಕ್ಚರರ್. ತಾಯಿ ಸಂತಾನಲಕ್ಷ್ಮಿ ಗೃಹಿಣಿ. ತಂದೆ ತಾಯಿಯರಲ್ಲಿ ಅನ್ಯೋನ್ಯತೆ ಇಲ್ಲದಿರುವ ಕಾರಣ ಜಯಂತಿಯವರು ಕುಟುಂಬ ಸಮೇತ ತಾಯಿಯೊಂದಿಗೆ ಚೆನ್ನೈನಲ್ಲಿ ಹೋಗಿ ನೆಲೆಸ್ತಾರೆ. ಅಲ್ಲಿ ಚೆನ್ನೈನಲ್ಲಿ ಅವರು ನೃತ್ಯಾಭ್ಯಾಸವನ್ನು ಮಾಡೋದಕ್ಕೆ ಆರಂಭ ಮಾಡ್ತಾರೆ. ನೋಡಿ, ಆ ದಿನಗಳಲ್ಲಿ ದಕ್ಷಿಣ ಭಾರತದ ಚಿತ್ರರಂಗ ನೆಲೆಗೊಂಡಿದ್ದೇ ಮದ್ರಾಸ್ನಲ್ಲಿ. ಅಲ್ಲಿ ನೃತ್ಯ, ಸಂಗೀತ, ನಾಟಕ ಹೀಗೆ ಯಾವುದೇ ಕಲೆಗಳಲ್ಲಿ ಆಸಕ್ತಿ ಇರುವವರು ಸ್ಟುಡಿಯೋಗಳಿಗೆ ಎಡತಾಕೋದು ಆ ದಿನಗಳಲ್ಲಿ ಸಾಮಾನ್ಯವಾಗಿ ಕಂಡುಬರ್ತಾ ಇದ್ದಂಥ ಒಂದು ದೃಶ್ಯ. ಜಯಂತಿಯವರು ಕೂಡ ತಮ್ಮ ಒಡನಾಡಿಗಳೊಂದಿಗೆ ಅನೇಕ ಬಾರಿ ಸ್ಟುಡಿಯೋಗೆ ಹೋಗಿರ್ತಾರೆ. ಅಲ್ಲಿ ಎಷ್ಟೋ ಜನ ದಿಗ್ಗಜರು ಆಕೆಯನ್ನು ನೋಡಿರ್ತಾರೆ. ಸ್ನಿಗ್ಧ ಸೌಂದರ್ಯದ ಜಯಂತಿಯವರನ್ನು ಚಿತ್ರರಂಗಕ್ಕೆ ತರಬೇಕು ಅಂತ ಅನೇಕರು ಯೋಚನೆ ಮಾಡ್ತಾರೆ. ಮುಂದೆ ಅದು ಕಾರ್ಯರೂಪಕ್ಕೆ ಬಂದು ಅಭಿನಯ ಶಾರದೆಯ ಉದಯ ಆಗುತ್ತೆ. ಅವರು ಚಿತ್ರರಂಗದಲ್ಲಿ ಹೇಗೆಲ್ಲ ಬೆಳೆದ್ರು, ಏನೆಲ್ಲ ಸವಾಲುಗಳನ್ನು ಎದುರಿಸಿದ್ರು, ಯಾಕೆ ಇವತ್ತಿನ ಕಲಾವಿದರಿಗೆ ಅವರು ಒಬ್ಬ ಮಾದರಿಯಾಗಿ ಕಾಣಿಸ್ತಾರೆ, ಇವುಗಳನ್ನು ವಿಶ್ಲೇಷಿಸೋದು ಈ ನಮ್ಮ ಸಂಚಿಕೆಯ ಒಂದು ಉದ್ದೇಶ. ಕನ್ನಡ ಬೆಳ್ಳಿತೆರೆಯಲ್ಲಿ ಜಯಂತಿಯವರನ್ನು ಬೋಲ್ಡ್ ಆ್ಯಂಡ್ ಬ್ಯೂಟಿಫುಲ್ ನಟಿ ಅಂತಲೇ ಕರೀತಾರೆ. ಬಿಂದಾಸ್ ಕಲಾವಿದೆ ಅಂತ ಗುರುತಿಸ್ತಾರೆ. ಮಾದಕ ಸೌಂದರ್ಯದ ಖಣಿ ಅಂತ ಕರೀತಾರೆ. ಆದರೆ ಇವೆಲ್ಲವನ್ನು ಮೀರಿ ತಮ್ಮ ಅಭಿನಯದಿಂದಾಗಿ ಅವರು ಅಭಿನಯ ಶಾರದೆ ಎನ್ನುವ ಬಿರುದನ್ನು ಗಳಿಸಿಕೊಳ್ತಾರೆ. ಜಯಂತಿಯವರಲ್ಲಿ ಗ್ಲಾಮರ್ ಇತ್ತು, ಸೌಂದರ್ಯ ಇತ್ತು, ಎಲ್ಲವೂ ನಿಜ. ಆದರೆ ಅದನ್ನು ಬಂಡವಾಳವನ್ನಾಗಿ ಮಾಡಿಕೊಂಡು ಅವರು ಯಾವತ್ತೂ ಚಿತ್ರ ಜೀವನದಲ್ಲಿ ಮೇಲೆ ಬರೋದಕ್ಕೆ ಪ್ರಯತ್ನ ಪಡಲಿಲ್ಲ. ಅವರ ಸೌಂದರ್ಯವನ್ನು ಬಳಸಿಕೊಂಡು ಎಷ್ಟೋ ಜನ ನಿರ್ಮಾಪಕ ನಿರ್ದೇಶಕರು ತಮ್ಮ ಜೇಬನ್ನು ತುಂಬಿಸ್ಕೊಂಡ್ರೆ ಹೊರತು ಅದನ್ನೇ ಬಂಡವಾಳವನ್ನಾಗಿ ಮಾಡಿಕೊಂಡು ಜಯಂತಿಯವರು ಯಾವತ್ತೂ ಮೇಲೆ ಬರುವ ಪ್ರಯತ್ನವನ್ನು ಮಾಡಲಿಲ್ಲ.
ಪಾತ್ರಕ್ಕೆ ಅಗತ್ಯವಿದ್ದಾಗ ಮಾತ್ರ ಅವರು ಬೋಲ್ಡಾಗಿ ಕಾಣಿಸ್ಕೊತಾ ಇದ್ದರು. ಉಳಿದಂತೆ ಯಾವುದೇ ಪಾತ್ರವನ್ನು ಕೊಟ್ಟರೂ ಕೂಡ ಅದಕ್ಕೆ ತಕ್ಕಂತೆ ಒಂದು ಅಭ್ಯಾಸವನ್ನು ಮಾಡಿಕೊಂಡು ಬಂದು ತಮ್ಮ ಪ್ರತಿಭೆಯನ್ನು ತೆರೆಯ ಮೇಲೆ ತೋರಿಸ್ತಾ ಇದ್ರು. ಜಯಂತಿಯವರಿಗೆ ಬಹಳಷ್ಟು ಹೆಸರನ್ನು ತಂದುಕೊಟ್ಟ ಚಿತ್ರ ಮಿಸ್ ಲೀಲಾವತಿ. ಆ ಚಿತ್ರಕ್ಕೆ ಅವರು ಆಯ್ಕೆಯಾಗಿದ್ದೇ ಒಂದು ಆಶ್ಚರ್ಯ. ಅಲ್ಲಿ ಅವರಿಗೆ ಒಂದು ಉಪನಾಯಕಿಯ ಪಾತ್ರವನ್ನು ಕೊಡಲಾಗಿರುತ್ತೆ. ನಾಯಕಿಯ ಪಾತ್ರ ತುಂಬ ಬೋಲ್ಡಾಗಿ ನಟಿಸಬೇಕಾಗಿರುತ್ತೆ. ಅಲ್ಲಿ ಈಜುಡುಗೆಯನ್ನು ಧರಿಸುವಂಥ ಒಂದು ಸನ್ನಿವೇಶ ಇರುತ್ತೆ. ಸಾಹುಕಾರ ಜಾನಕಿಯವರು ಆ ಪಾತ್ರಕ್ಕೆ ಆಯ್ಕೆಯಾಗಿರ್ತಾರೆ. ಆದರೆ ಆ ದಿನಗಳಲ್ಲಿ ಆಕೆ ಈಜುಡುಗೆ ತೊಡೋದನ್ನು ಒಪ್ಪದೆ ಆ ಪಾತ್ರವನ್ನು ನಿರಾಕರಿಸ್ತಾರೆ. ಆಗ ಜಯಂತಿಯವರು ನಾನು ಮಾಡ್ತೀನಿ ಅಂತ ಮುಂದೆ ಬಂದು ಆ ಪಾತ್ರವನ್ನು ಒಪ್ಕೊಂಡು ಮಾಡ್ತಾರೆ. ನೋಡಿ, ಅಂಥ ಒಂದು ಪಾತ್ರವನ್ನು ಮಾಡಿ ಅದಕ್ಕಾಗಿ ರಾಷ್ಟ್ರಪತಿಗಳಿಂದ ಪ್ರಶಸ್ತಿಯನ್ನು ಕೂಡ ಸ್ವೀಕಾರ ಮಾಡ್ತಾರೆ. ಆ ಪ್ರಶಸ್ತಿ ಪಡೆಯೋದಕ್ಕೆ ಜಯಂತಿಯವರು ದೆಹಲಿಗೆ ಹೋಗ್ತಾರೆ. ಅಲ್ಲಿ ಪ್ರಶಸ್ತಿ ಪಡೆದು ವೇದಿಕೆಯನ್ನು ಇಳಿದು ಹೋಗಬೇಕಾದ್ರೆ ಇಂದಿರಾ ಗಾಂಧಿಯವರು ಜಯಂತಿಯವರನ್ನು ನೋಡಿ ಉಸ್ ಲಡ್ಕಿಕೋ ಬುಲಾವ್ ಅಂತ ಹೇಳಿ ಮೇಲೆ ಕರೆಸ್ತಾರೆ. ಕರೆಸಿ ಒಂದು ಆಲಿಂಗನವನ್ನು ನೀಡಿ ಆಕೆಯ ಜೊತೆಗೆ ಫೋಟೋ ತೆಗೆಸ್ಕೋತಾರೆ. ಇದನ್ನು ಜಯಂತಿಯವರು ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ರು. ನೋಡಿ, ಹೆಮ್ಮೆಯಿಂದ ಹೇಳ್ಕೊತಾ ಇದ್ರೆ ಹೊರತು ಯಾವತ್ತೂ ಅಹಂಕಾರದಿಂದ ಹೇಳ್ಕೊತಾ ಇರಲಿಲ್ಲ. ಯಾಕೆಂದರೆ ಅವರು ತಮಗೆ ಸಂದ ಯಾವುದೇ ಪ್ರಶಸ್ತಿಗಳನ್ನಾಗಲಿ, ಯಾವುದೇ ಒಂದು ಬಿರುದು ಬಾವಲಿಗಳನ್ನಾಗಲಿ ಅದು ಜನ ಕೊಟ್ಟಂಥ ಒಂದು ಗೌರವ ಅಂತ ಭಾವಿಸಿದ್ರೆ ಹೊರತು ಅದನ್ನು ಮುಂದೆ ಇಟ್ಕೊಂಡು ನಾನು ಅಂಥ ಕಲಾವಿದೆ ಇಂಥ ಕಲಾವಿದೆ ಅಂತ ಯಾವತ್ತೂ ದರ್ಬಾರ್ ಮಾಡಲಿಲ್ಲ. ಮಿಸ್ ಲೀಲಾವತಿ ಚಿತ್ರದ ಹೆಸರು ಕೇಳಿದಾಕ್ಷಣ ನಮಗೆ ಈ ಹಾಡಿನ ನೆನಪಾಗುತ್ತೆ. ದೋಣಿ ಸಾಗಲಿ ಮುಂದೆ ಹೋಗಲಿ ದೂರ ತೀರವ ಸೇರಲಿ, ಬೀಸುಗಾಳಿಗೆ ಬೀಳು ತೇಳುವ ತೆರೆಯ ಮೇಗಡೆ ಹಾರಲಿ, ಆಹಾ ಹಾ. ಎಷ್ಟು ಆಪ್ಯಾಯಮಾನವಾದ ಗೀತೆ. ನಮ್ಮ ಇದೇ ಸರಣಿಯಲ್ಲಿ ರಮೇಶ್ ಅವರನ್ನು ಕುರಿತಾದ ಒಂದು ಸಂಚಿಕೆಯನ್ನು ಮಾಡಿದಾಗ ಒಬ್ಬ ವೀಕ್ಷಕರು ಮಿಸ್ ಲೀಲಾವತಿ ಚಿತ್ರದ ಈ ಹಾಡನ್ನು ಯಾಕೆ ನೀವು ಜ್ಞಾಪಿಸ್ಕೊಳ್ಳಿಲ್ಲ ಅಂತ ಕೇಳಿದರು. ನೋಡಿ, ಇಲ್ಲಿ ಜಯಂತಿ ಅವರಿಂದಾಗಿ ಆ ಹಾಡನ್ನು ನೆನಪಿಸಿಕೊಳ್ಳುವಂಥ ಒಂದು ಅವಕಾಶ ಬಂದಿದೆ. ಈ ಗೀತೆಯಲ್ಲಿ ದೋಣಿಯಲ್ಲಿ ಜಯಂತಿ ಹಾಗೂ ರಮೇಶ್ ಅವರು ಕೂತು ಈ ಸುಶ್ರಾವ್ಯವಾದ ಹಾಡನ್ನು ನಮಗೆ ಕೇಳಿಸ್ತಾರೆ. ಈ ಹಾಡಿನ ಸಾಲುಗಳ ಹಾಗೆಯೇ ಜಯಂತಿಯವರ ಚಿತ್ರಜೀವನ ಕೂಡ ಅನೇಕ ಏಳು ಬೀಳುಗಳನ್ನು ನೋಡ್ತಾ ತೆರೆಯ ಮೇಲೆ ಹಾರ್ತಾ ಮುಂದೆ ಬೇರೆ ಬೇರೆ ಆಯಾಮಗಳನ್ನು ಪಡೆದು ಒಂದು ಸಾರ್ಥಕವಾದ ಅಂತ್ಯವನ್ನು ಕಾಣೋದನ್ನು ನಾವು ನೋಡಬಹುದು. ಅವರ ಜೀವನದುದ್ದಕ್ಕೂ ಅವರ ಜೀವನ ನೌಕೆ ಅನೇಕ ಬಾರಿ ಬಿರುಗಾಳಿಗೆ ಸಿಕ್ಕಿದ್ದುಂಟು, ಅವರು ಜರ್ಜರಿತರಾಗಿದ್ದುಂಟು. ಆದರೆ ಜಯಂತಿಯವರು ಎಷ್ಟು ವೃತ್ತಿಪರ ಕಲಾವಿದೆ ಅಂತ ಹೇಳಿದ್ರೆ, ತಮ್ಮ ಖಾಸಗಿ ಜೀವನದ ಈ ಯಾವುದೇ ಒಂದು ತೊಂದರೆಯನ್ನು ಅವರು ಕ್ಯಾಮರಾ ಮುಂದೆ ತಗೊಂಡು ಬರಲೇ ಇಲ್ಲ.
ಅವರು ಚಿತ್ರೀಕರಣದ ಸೆಟ್ಗೆ ಬರಬೇಕಾದ್ರೆ ನಗನಗ್ತಾ ಬರ್ತಾಯಿದ್ರು. ಒಂದು ರೀತಿಯ ಅಜಾತ ಶತ್ರು. ಯಾವ ಕಲಾವಿದರಾದರೂ ಸರಿ ಅವರ ಜೊತೆ ಆತ್ಮೀಯತೆಯಿಂದ ಬೆರೀತಾ ಇದ್ರು. ಆ ಪಾತ್ರಕ್ಕೆ ಏನು ಬೇಕೋ ಅದನ್ನು ಅಭಿನಯ ಮಾಡಿ ತಮ್ಮ ಕೆಲಸವನ್ನು ಮುಗಿಸಿ ಹೋಗ್ತಾಯಿದ್ರು. ತಮ್ಮ ವೈಯಕ್ತಿಕ ಜೀವನದ ಯಾವ ದುಃಖವನ್ನು ಅವರು ತೆರೆಯ ಮುಂದೆ ತರಲೇ ಇಲ್ಲ. ನೋಡಿ, ನಾವು ಚತುರ್ಭಾಷಾ ತಾರೆ, ಪಂಚಭಾಷಾ ತಾರೆ ಅಂತ ಅನೇಕರನ್ನು ಗುರುತಿಸ್ತೀವಿ. ಜಯಂತಿಯವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಷಟ್ ಭಾಷಾ ತಾರೆ ಅವರು ಆರು ಭಾಷೆಯ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಅದರಲ್ಲಿ ಮಲಯಾಳಂ, ಮರಾಠಿ ಹಾಗೂ ಹಿಂದಿ ಚಿತ್ರಗಳು ಸ್ವಲ್ಪ ಕೈ ಬೆರಳೆಣಿಕೆಯಷ್ಟು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಆದರೆ ದಕ್ಷಿಣ ಭಾರತದ ಪ್ರಮುಖ ಭಾಷೆಗಳಾದ ಕನ್ನಡ, ತೆಲುಗು ಹಾಗೂ ತಮಿಳಿನಲ್ಲಿ ಒಂದು ಕಾಲದಲ್ಲಿ ಅವರು ಸಾಮ್ರಾಜ್ಞಿಯಾಗಿ ಮೆರೆದವರು. ಆದರೆ ಮೂಲತಃ ಕನ್ನಡದವರಾದ ಜಯಂತಿಯವರಿಗೆ ಕನ್ನಡದ ಮೇಲೆ ಅಪಾರವಾದ ಪ್ರೀತಿ. ಅವರು ಇಲ್ಲಿ ಬಂದರೆ ಸಾಕು, ತಾವು ಆರು ಭಾಷೆಗಳಲ್ಲಿ ಅಭಿನಯಿಸಿದ್ದೀನಿ, ನಾನೊಬ್ಬ ಮಹಾನ್ ಕಲಾವಿದೆ, ಇದು ಯಾವುದನ್ನು ಅವರು ಗಮನದಲ್ಲಿ ಇಟ್ಕೋತಾನೇ ಇರಲಿಲ್ಲ. ಯಾವ ಹೊಸ ಕಲಾವಿದರ ಎದುರಿನಲ್ಲಿ ಅಭಿನಯಿಸಬೇಕು ಅಂದರೂ ಕೂಡ ಅವರು ಅದಕ್ಕೆ ಸಿದ್ಧರಾಗಿರ್ತಾಯಿದ್ರು. ಯಾಕೆಂದರೆ ನಾನು ಆಗಲೇ ಹೇಳಿದ ಹಾಗೆ ಅವರೊಬ್ಬ ಪಕ್ಕಾ ವೃತ್ತಿಪರ ಕಲಾವಿದೆ. ನೋಡಿ, ನಾವು ಆಗಲೇ ಮಿಸ್ ಲೀಲಾವತಿ ಚಿತ್ರದ ಹಾಡನ್ನು ಜ್ಞಾಪಿಸ್ಕೊಂಡ್ವಲ್ಲ, ಅಲ್ಲಿ ನಮಗೆ ಕಾಣಿಸುವ ರಮೇಶ್ ಅವರಿದ್ದಾರಲ್ಲ, ಅವರು ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ದು ಕವಲೆರಡು ಕುಲವೊಂದು ಚಿತ್ರದಲ್ಲಿ. ಆ ಚಿತ್ರದಲ್ಲಿ ಅವರಿನ್ನೂ ಹೊಸದಾಗಿ ಕಾಲಿಡುತ್ತಿರುವಂಥ ನಾಯಕ. ಅದರಲ್ಲಿ ಕೂಡ ಜಯಂತಿ ಅವರು ಅವರಿಗೆ ಎದುರಾಗಿ ನಾಯಕಿಯಾಗಿ ಅಭಿನಯಿಸ್ತಾರೆ. ಇನ್ನು ಇದನ್ನು ನೀವು ಆರಂಭದ ಜೀವನದ ಚಿತ್ರಗಳು ಅಂತ ಹೇಳ್ಬೋದು. ಮುಂದೆ ಕೂಡ ನಾವು ಎಷ್ಟೋ ಚಿತ್ರಗಳನ್ನು ನೋಡ್ತೀವಿ. ಜಯದೇವ್ ಕುಮಾರ್ ಅವರು ಭಾರತದ ರತ್ನ ಅಂತ ಒಂದು ಸಿನಿಮಾ ತೆಗಿತಾರೆ. ಆ ಚಿತ್ರದಲ್ಲಿ ಉದಯ್ ಕುಮಾರ್ ಅವರು ಇದ್ದಾರೆ. ಅಲ್ಲಿ ಜಯಂತಿ ಅವರು ಒಬ್ಬ ಬಂಜಾರ ಹೆಣ್ಣಿನ ಪಾತ್ರದಲ್ಲಿ ಕಾಣಿಸಿಕೊಳ್ತಾರೆ. ಅದಾಗಿ ಎಷ್ಟೋ ವರ್ಷಗಳ ನಂತರ ಇವತ್ತು ಕನ್ನಡ ಚಿತ್ರರಂಗದ ಒಬ್ಬ ಪ್ರತಿಷ್ಠಿತ ನಿರ್ಮಾಪಕರು ಅಂತ ನಾವು ಗುರುತಿಸ್ತೀವಿ, ಬಸಂತ್ ಕುಮಾರ್ ಪಾಟೀಲ್ ಅವರು. ಅವರು ಮಾಂಗಲ್ಯ ಭಾಗ್ಯ ಅಂತ ಒಂದು ಚಿತ್ರದಲ್ಲಿ ಅವರೇ ನಾಯಕರು. ಹಾಗಿನ್ನೂ ಹೊಸದಾಗಿ ಅವರು ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿರ್ತಾರೆ. ಆ ಚಿತ್ರದಲ್ಲಿ ಕೂಡ ಜಯಂತಿ ಅವರು ಅವರ ಎದುರಿಗೆ ನಾಯಕಿಯಾಗಿ ಅಭಿನಯಿಸ್ತಾರೆ. ಎಷ್ಟೋ ಜನಕ್ಕೆ ಅವರು ಬೇರೆ ಬೇರೆ ಭಾಷೆಗಳಲ್ಲಿ ಎಷ್ಟೆಲ್ಲ ಸಾಧನೆ ಮಾಡಿದ್ದಾರೆ ಅನ್ನೋದು ಗೊತ್ತೇ ಇರೋದಿಲ್ಲ. ಯಾಕೆಂದರೆ ಜಯಂತಿ ಅವರು ಅದು ಯಾವುದನ್ನು ಒಂದು ಬಿಲ್ಡಪ್ ಕೊಡುವಂಥ ಒಂದು ಕ್ಯಾರೆಕ್ಟ್ರು ಅವ್ರದ್ದಾಗಿರಲಿಲ್ಲ. ಕೆಲವೊಮ್ಮೆ ಅವರ ಈ ಉದಾರ ಭಾವ ಒಂದು ರೀತಿ ಅವರನ್ನು ತೊಂದರೆಗೆ ಕೂಡ ಸಿಲುಕಿಸಿದ್ದುಂಟು. ನೋಡಿ, ಕಣ್ಣೀರು ಅಂತ ಒಂದು ಚಿತ್ರ ಬರುತ್ತೆ. ಕೃಷ್ಣದೇವರಾಯ ಬಿಡುಗಡೆಯಾದ ವರ್ಷದಲ್ಲೇ ಆ ಚಿತ್ರ ಕೂಡ ಬಿಡುಗಡೆ ಆಗುತ್ತೆ. ಆ ಚಿತ್ರವನ್ನು ನೀವು ನೋಡಿದ್ರೆ ನಿಜವಾಗ್ಲೂ ಪ್ರೇಕ್ಷಕರಿಗೆ ಕಣ್ಣೀರು ಬರುತ್ತೆ. ಒಂದು ರೀತಿಯಲ್ಲಿ ಅರಬೆಂದಂಥ ಚಿತ್ರ. ಆದರೆ ಆ ದಿನಗಳಲ್ಲಿ ಚಿತ್ರವನ್ನು ನಿರ್ಮಾಣ ಮಾಡುವವರು ಏನೋ ಒಂದು ಕಥೆಯನ್ನು ಹೇಳಿರ್ತಾರೆ, ಆದರೆ ಚಿತ್ರೀಕರಣಕ್ಕೆ ಬಂದ ಮೇಲೆ ಅಲ್ಲಿ ಬೇರೆ ಏದೋ ಏನೋ ಒಂದು ರೀತಿಯದ್ದೇ ನಡೀತಾ ಇರುತ್ತೆ.
ಅದನ್ನೆಲ್ಲ ಮಾನಿಟರ್ ಮಾಡುವಷ್ಟು ಕಲಾವಿದರಿಗೆ ಪುರ್ಸೊತ್ತು ಇರೋದಿಲ್ಲ, ಜೊತೆಗೆ ತಂತ್ರಜ್ಞಾನ ಕೂಡ ಇರೋದಿಲ್ಲ. ಏನೋ ಚಿತ್ರ ಚೆನ್ನಾಗಿ ಬರುತ್ತೆ ಅಂತ ತಮ್ಮ ಕೆಲಸವನ್ನು ಮುಗಿಸ್ತಾರೆ. ಆದರೆ ಅದು ಸಂಕಲನಕಾರನ ಟೇಬಲ್ಲಿಗೆ ಹೋದ ಮೇಲೆ ಒಂದು ದೃಶ್ಯಕ್ಕೂ ಇನ್ನೊಂದು ದೃಶ್ಯಕ್ಕೂ ಸಂಬಂಧವೇ ಇಲ್ಲದೆ ಆ ಚಿತ್ರ ಸೋಲತ್ತೆ. ಕಣ್ಣೀರು ಚಿತ್ರ ಕೂಡ ಅಂಥದ್ದೇ ಒಂದು ಚಿತ್ರ. ರಾಜ್ಕುಮಾರ್ ಅವರು ಕನ್ನಡ ಬೆಳ್ಳಿ ತೆರೆಯಲ್ಲಿ ಅದೆಷ್ಟು ವೈವಿಧ್ಯಮಯವಾದ ಪಾತ್ರಗಳನ್ನು ಮಾಡಿದ್ರು. ಒಬ್ಬ ನಾಯಕಿ ಅಂಥ ಪಾತ್ರಗಳನ್ನು ಮಾಡಿರೋದನ್ನು ನಾವು ನೋಡಬೇಕು ಅಂದರೆ ಬೆರಳೆಣಿಕೆಯಷ್ಟು ಕಲಾವಿದೆಯರು ಮಾತ್ರ ನಮಗೆ ಕಾಣಿಸೋದು. ಒಬ್ಬ ಜಯಂತಿ, ಒಬ್ಬ ಭಾರತಿ, ಒಬ್ಬ ಕಲ್ಪನಾ, ಇನ್ನೊಬ್ಬ ಲೀಲಾವತಿ. ಅದರಲ್ಲಿ ಜಯಂತಿಯವರು ಖಂಡಿತವಾಗಿಯೂ ಒಂದು ಮೊದಲನೇ ಸ್ಥಾನದಲ್ಲಿ ನಿಲ್ತಾರೆ. ಯಾಕೆಂದರೆ ಅವರಿಗೆ ಸಿಕ್ಕಷ್ಟು ವೈವಿಧ್ಯಮಯವಾದ ಪಾತ್ರಗಳು ಎಲ್ಲ ಕಲಾವಿದೆಯರಿಗೂ ಸಿಕ್ಕಿಲ್ಲ. ಜೊತೆಗೆ ಸಿಕ್ಕ ಅವಕಾಶವನ್ನು ಜಯಂತಿಯವರು ಚೆನ್ನಾಗಿ ಬಳಸ್ಕೊಂಡ್ರು. ನೋಡಿ, ಚಕ್ರತೀರ್ಥ ಚಿತ್ರದಲ್ಲಿ ಕಣ್ಣಿನಲ್ಲಿ ನೀರು ಬರುವಂಥ ಒಂದು ಪಾತ್ರವನ್ನು ಅವರು ಅಭಿನಯಿಸ್ತಾರೆ. ಮುಂದೆ ಜಯ ವಿಜಯ ಚಿತ್ರದಲ್ಲಿ ಒಬ್ಬ ಬೋಲ್ಡ್ ಹೆಣ್ಣು ಮಗಳಾಗಿ ದ್ವಿಪಾತ್ರಗಳಲ್ಲಿ ಕಾಣಿಸಿಕೊಳ್ತಾರೆ. ಈ ಬಜಾರಿ ಪಾತ್ರಗಳು, ಬೋಲ್ಡ್ ಪಾತ್ರಗಳಿಗೆ ನಾವು ಮಂಜುಳಾ, ಮಾಲಾಶ್ರೀ ಇವರನ್ನು ಜ್ಞಾಪಿಸ್ಕೊಳ್ತೀವಿ. ಆದರೆ ಇವರಿಗಿಂತ ಮುಂಚೆಯೇ ಅಂಥ ಪಾತ್ರಗಳನ್ನು ಜಯಂತಿಯವರು ನಿಭಾಯಿಸಿದ್ದಾರೆ. ಇನ್ನು ದಾಖಲೆಗಳ ವಿಚಾರಕ್ಕೆ ಬಂದರೆ ಏಳು ಬಾರಿ ಅವರಿಗೆ ಪೋಷಕ ನಟಿ ಹಾಗೂ ಉತ್ತಮ ನಟಿ ಪ್ರಶಸ್ತಿಗಳು ರಾಜ್ಯ ಸರ್ಕಾರದಿಂದ ಲಭ್ಯವಾಗಿವೆ. ಅದಲ್ಲದೆ ಎಡಕಲ್ಲು ಗುಡ್ಡದ ಮೇಲೆ ಚಿತ್ರಕ್ಕೆ ಫಿಲ್ಮ್ಫೇರ್ ಪ್ರಶಸ್ತಿ ಕೂಡ ಲಭ್ಯವಾಗಿದೆ. ಇದರ ಜೊತೆಗೆ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಕೊಡಮಾಡುವ ಜೀವಮಾನ ಸಾಧನೆಯ ಪ್ರಶಸ್ತಿ, ಸರೋಜಾದೇವಿಯವರ ಹೆಸರಿನಲ್ಲಿ ಕೊಡಮಾಡುವ ಪ್ರಶಸ್ತಿ, ಇವುಗಳನ್ನು ಕೂಡ ಜಯಂತಿಯವರು ಮುಡಿಗೇರಿಸಿಕೊಂಡಿದ್ದಾರೆ. ಆದರೆ ಇಂಥ ಕಲಾವಿದೆಗೆ ಒಂದು ಪದ್ಮ ಪ್ರಶಸ್ತಿ ಬರಲಿಲ್ವಲ್ಲ ಅನ್ನೋ ಕೊರಗು ಅನೇಕ ಕನ್ನಡಿಗರಿಗಿದೆ. ಜಯಂತಿಯವರಿಗಿಂತ ಅರ್ಧದಷ್ಟು ಸಾಧನೆ ಮಾಡಿಲ್ಲದ ಎಷ್ಟೋ ಕಲಾವಿದೆಯರಿಗೆ ಪದ್ಮ ಪ್ರಶಸ್ತಿಗಳು ಲಭ್ಯವಾಗಿವೆ. ಅದಕ್ಕೆ ಆ ಭಾಷೆಯ ಜನ ಸರ್ಕಾರದ ಮೇಲೆ ತರುವ ಒತ್ತಡವೇ ಕಾರಣ ಆಗಿರುತ್ತೆ. ಆದರೆ ಕನ್ನಡದಲ್ಲಿ ಜಯಂತಿಯವರು ಸೇರಿದಂತೆ ಅನೇಕ ಕಲಾವಿದರಿಗೆ ಪದ್ಮ ಪ್ರಶಸ್ತಿ ಸಿಕ್ಕಿಲ್ಲ ಅನ್ನೋ ಕೊರಗು ಕನ್ನಡಿಗರಿಗೆ ಇವತ್ತೂ ಇದೆ. ಆದರೆ ಜಯಂತಿಯವರಿಗೆ ಈ ಎಲ್ಲ ಪ್ರಶಸ್ತಿಗಳಿಗಿಂತ ಹೆಚ್ಚಾದದ್ದು ಕನ್ನಡಿಗರು ಕೊಟ್ಟಂಥ ಅಭಿನಯ ಶಾರದೆ ಅನ್ನುವ ಬಿರುದು. ನೋಡಿ, ಆ ಕಾಲದಲ್ಲಿ ನಾಯಕಿಯ ಪಾತ್ರ ಅಂದರೆ ಕೇವಲ ಮರ ಸುತ್ತೋದು, ಒಂದೆರಡು ಹಾಡು, ಒಂದೆರಡು ಸನ್ನಿವೇಶ ಇದಲ್ಲ. ನಾಯಕನಿಗೆ ಸಮಾನಾಂತರವಾಗಿ ಇಡೀ ಚಿತ್ರವನ್ನು ಹೆಗಲ ಮೇಲೆ ಹೊತ್ತುಕೊಂಡು ಹೋಗುವಂಥ ಜವಾಬ್ದಾರಿ ನಾಯಕಿಯರಿಗಿತ್ತು. ನೀವು ಕಸ್ತೂರಿ ನಿವಾಸ ಚಿತ್ರವನ್ನು ನೋಡಿದ್ರೆ ಆ ಚಿತ್ರವನ್ನು ಚಂದಗಾಣಿಸುವಲ್ಲಿ ಜಯಂತಿಯವರ ಕಾಣಿಕೆ ಎಷ್ಟು ಅನ್ನೋದು ನಮ್ಮ ಅರಿವಿಗೆ ಬರುತ್ತೆ. ಎಲ್ಲೇ ಇರು, ಹೇಗೆ ಇರು, ಎಂದೆಂದು ಮನದಲ್ಲಿ ನೀ ತುಂಬಿರು. ಎಲ್ಲೇ ಇರು, ಹೇಗೆ ಇರು, ಎಂದೆಂದು ಮನದಲ್ಲಿ ನೀ ತುಂಬಿರು.
ಜಯಂತಿಯವರ ಮೇಲೆ ಚಿತ್ರಿತವಾದ ಒಂದು ಮಧುರವಾದ ಗೀತೆ ಇದು. ಈ ಹಾಡಿನ ಸಾಲುಗಳ ಹಾಗೆಯೇ ಎಲ್ಲೇ ಇದ್ದರೂ ಹೇಗೆ ಇದ್ದರೂ ಜಯಂತಿಯವರು ಎಂದೆಂದಿಗೂ ಕನ್ನಡಿಗರ ಮನದಲ್ಲಿ ಮನೆ ಮಾಡಿರ್ತಾರೆ. ಇದೇ ಹಾಡಿನ ಇನ್ನೊಂದು ಚರಣಕ್ಕೆ ಈಗ ಬರೋಣ. ಬಾಳೆಂಬ ಗುಡಿಗೆ ನೀ ದೇವನಾದೆ, ಕರುಣಾಳು ನೀನು ಆಧಾರವಾದೆ, ನಾ ಬೇಡಲಾರೆ ವರವೇನನು, ನೀ ನೀಡು ಸಾಕು ನಗೆಯೊಂದನು. ಈ ಹಾಡಿನ ಸಾಲುಗಳ ಹಾಗೆಯೇ ಜಯಂತಿಯವರು ಯಾವ ವರವನ್ನು ಕೇಳಲಿಲ್ಲ, ಕೇವಲ ನಗುವನ್ನು ಕೇಳಿದ್ರು. ಯಾಕೆಂದರೆ ಅವರ ಪಾಲಿಗೆ ಯಾರೂ ದೇವರಾಗಲಿಲ್ಲ, ಆಧಾರವಾಗಲಿಲ್ಲ. ನಗುವನ್ನು ಕೂಡ ಅವರೇ ಬೇರೆಯವರಿಗೆ ಹಂಚಿದರು. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅವರ ಖಾಸಗಿ ಜೀವನ ಬಹಳಷ್ಟು ತಲ್ಲಣಗಳಿಂದ ಕೂಡಿತ್ತು. ಮೊದಲಿಗೆ ಅದಾಗಲೇ ವಿವಾಹಿತರಾಗಿದ್ದ ಪೆಕೆಟೆ ಶಿವರಾಮ್ ಅವರು, ಕಲಾವಿದರು ಹಾಗೂ ನಿರ್ದೇಶಕರು, ಅವರು ಜಯಂತಿಯವರ ಕೈ ಹಿಡಿತಾರೆ. ಆದರೆ ಆ ಮದುವೆ ಹೆಚ್ಚು ದಿನ ಬಾಳೋದಿಲ್ಲ. ಅದಾದ ಮೇಲೆ ಮತ್ತೆ ಅವರು ಗಿರಿಬಾಬು ಅವರನ್ನು, ನಿರ್ದೇಶಕರನ್ನು ಮದುವೆ ಮಾಡ್ಕೋತಾರೆ. ಆ ಮದುವೆ ಕೂಡ ಉಳಿಯೋದಿಲ್ಲ. ತಮ್ಮ ಮಗ ಕೃಷ್ಣಕುಮಾರ್ ಜೊತೆಯಲ್ಲಿ ಅವರು ಬೆಂಗಳೂರಿಗೆ ಬಂದು ನೆಲೆಸ್ತಾರೆ. ಇಲ್ಲಿ ತಮ್ಮ ಮಗನ ಮಿತ್ರನನ್ನು, ತಮ್ಮ ಮಗನ ವಯಸ್ಸಿನ ಒಬ್ಬ ರಾಜಶೇಖರ್ ಅನ್ನುವ ವ್ಯಕ್ತಿಯನ್ನು ಅವರು ಮತ್ತೊಮ್ಮೆ ಜೀವನದ ಸಂಗಾತಿಯಾಗಿ ಆರಿಸ್ಕೊಳ್ತಾರೆ. ಆದರೆ ಅದು ಕೂಡ ಹೆಚ್ಚು ಕಾಲ ನಿಲ್ಲೋದಿಲ್ಲ. ನಾವು ಆಗಲೇ ಹೇಳಿದ ಹಾಗೆ ಖಾಸಗಿ ಜೀವನದಲ್ಲಿ ಇಷ್ಟೆಲ್ಲ ಏರುಪೇರುಗಳಾದರೂ ಕೂಡ ಆ ಯಾವ ದುಗುಡವನ್ನು ಅವರು ತೆರೆಯ ಮುಂದೆ ತರಲೇ ಇಲ್ಲ. ತಾವೊಬ್ಬರೇ ಅದನ್ನು ಒಳಗೆ ನುಂಗಿ ನೀಲಕಂಠೆಯ ಹಾಗೆ ಅದನ್ನು ಧರಿಸಿದ್ರು. ಜೊತೆಗೆ ಇಡೀ ಚಿತ್ರರಂಗಕ್ಕೆ ಅಮ್ಮನ ಪ್ರೀತಿಯನ್ನು ಹಂಚಿದ್ರು. ಜಯಂತಿಯವರನ್ನು ಕುರಿತಾದ ಮತ್ತಷ್ಟು ವಿವರಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.